Hi, welcome to my YouTube channel. ನಾನಿವತ್ತು ಮಾಡ್ತಾ ಇರೋದು ಎಲ್ಲರಿಗೂ ಇಷ್ಟ ಆದಂತಹ ಸ್ಪೆಷಲ್ಲಾಗಿ ಗಿಣ್ಣುವನ್ನು ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಮೊದಲಿಗೆ ಅರ್ಧ ಲೀಟರ್ ಹಾಲು, ನಂದಿನಿ ಹಾಲನ್ನು ತೊಗೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಒಂದು ಕಪ್ ಆಗೋಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಇವೆರಡನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂದಿನಿ ಹಾಲನ್ನು ಹಾಕಿ ಬೆಲ್ಲದ ಜೊತೆಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗಿನ ಕಾಲದಲ್ಲಿ ನಮಗೆ ಗಿಣ್ಣು ಅಪರೂಪದವಾದ ಒಂದು ತಿನಿಸಾಗ್ಬಿಟ್ಟಿದೆ. ಪ್ರತಿಯೊಬ್ಬರು ಮೊದಲೆಲ್ಲ ಮನೆಗಳಲ್ಲಿ ಹಸು ಕರುಗಳನ್ನು ಸಾಕ್ತಾಯಿದ್ರು, ಗಿಣ್ಣನ್ನು ತಿಂತಾಯಿದ್ರು. ಈಗ ಇದು ಗಿಣ್ಣು ಇವಾಗ ಅಪರೂಪ ಆಗಿಬಿಟ್ಟಿದೆ. ಎಲ್ಲರಿಗೂ ಫೇವ್ರೇಟ್ ಆದಂತಹ ಗಿಣ್ಣು ಇದಾಗಿದೆ. ಇದು ಗೀ ಗೀಬಿನ ಹಾಲು ಅಂದರೆ ಗಿಣ್ಣು ಹಾಲು. ಗಿಣ್ಣು ಹಾಲನ್ನು ಕೂಡ ನಾನು ಹಾಲು ಮತ್ತು ಬೆಲ್ಲದ ಜೊತೆಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಂಡಾದಮೇಲೆ ಮೂರನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಇದನ್ನು ಸೋಸಿಟ್ಕೋಬೇಕು. ಸೊ ನಾವು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಹಾಲು ಹಾಲಿನ ಜೊತೆಯಲ್ಲಿ ಮಿಕ್ಸ್ ಮಾಡಿಕೊಂಡು ನಾವು ಸೋಸಿಟ್ಕೋಬೇಕು. ಯಾರಿಗೆಲ್ಲ ಗಿಣ್ಣು ಹಾಲು ಗಿಣ್ಣು ಅಂದರೆ ಇಷ್ಟ ಅಂತ ಹೇಳಿ ನನಗೆ ಈ ವಿಡಿಯೋ ನೋಡ್ತಾ ಕಮೆಂಟ್ ಮಾಡಿ. ಯಾರಿಗೆಲ್ಲ ಇಷ್ಟ ಆಯಿತು ಈ ಗಿಣ್ಣು ಅನ್ನೋದು ನನಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಜೊತೆಯಲ್ಲಿ ನಾನು ಮೂರು ಅಥವಾ ನಾಲ್ಕು ಇಲ್ಲಿ ಏಲಕ್ಕಿಯನ್ನು ನಾನು ಚಿಕ್ಕದಾಗಿ ಪುಡಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಗಿಣ್ಣಿನ ಜೊತೆಯಲ್ಲಿ ಅಂತ ಹೇಳಿ. ಒಂದು ಸಿಕ್ಕರೂ ಗಿಣ್ಣು ಸಿಗಲ್ಲ ಅನ್ನೋ ಗಾದೆ ಮಾತನ್ನು ನಾವು ಕೇಳ್ತಾ ಇದ್ದೀವಿ ಇತ್ತೀಚಿನ ಇದರಲ್ಲಿ. ಗಿಣ್ಣು ಎಲ್ಲರಿಗೂ ಅಪರೂಪವಾಗಿ ಸಿಗೋವಂಥ ವಸ್ತು ಆಗಿಬಿಟ್ಟಿದೆ. ಈ ಗಿಣ್ಣು ತುಂಬಾ ಚೆನ್ನಾಗಿ ಟೇಸ್ಟನ್ನು ಕೊಡುತ್ತೆ. ಸೊ ನಾನು ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡಿದ ಬೆಲ್ಲ, ಹಾಲು ಹಾಗೂ ಗಿಣ್ಣು ಹಾಲು ಈ ಮೂರನ್ನು ನಾನಿಲ್ಲಿ ಸೋಸಿಟ್ಕೊಳ್ತಾ ಇದ್ದೀನಿ. ಸೋಸಿ ಆದ ನಂತರ ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಥರ ಒಂದು ಸ್ಟ್ಯಾಂಡನ್ನು ಇಟ್ಟು, ಸ್ಟ್ಯಾಂಡ್ ಇಟ್ಟ ನಂತರ ನಾನು ಸೋಸಿಟ್ಕೊಂಡಂತಹ ಹಾಲನ್ನು ನಾನು ಅದ್ರ ಮೇಲೆ ಇಡ್ತಾಯಿದ್ದೀನಿ. ಇಟ್ಟಾದಮೇಲೆ ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡ್ಕೋಬೇಕು. ಒಂದು ಪ್ಲೇಟನ್ನು ಮುಚ್ಚಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಇಪ್ಪತ್ತು ನಿಮಿಷದ ಕಾಲ ನಾವು ಬಿಟ್ಟು ಮೀಡಿಯಮ್ ಲೋ ಅಲ್ಲಿ ನಾವು ಅಥವಾ ಲೋ ಅಲ್ಲಿ ಇಟ್ಟಾಗ ಇದು ತುಂಬಾ ಟೇಸ್ಟಿಯಾಗಿ ಈ ರೀತಿ ಬರುತ್ತೆ. ಸೊ ನಾನು ಮಾಡಿದ ಗಿಣ್ಣು ಈ ರೀತಿಯಾಗಿ ಬಂತು. ತುಂಬಾ ಟೇಸ್ಟಿಯಾಗಿ ಕೂಡ ಇತ್ತು ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. Thanks for watching.